ಸಂವಿಧಾನ ಪೀಠಿಕೆ ಇದೆ, ಎಲ್ಲ ಪೊಲೀಸ್ ಅಧಿಕಾರಿಗಳು ಸಂವಿಧಾನ ಪೀಠಿಕೆನ ಓದಿರ್ತಾರೆ ಅಂತ ಹೇಳಿ ಅಂದ್ಕೊಂಡಿದೀವಿ ನಾವು. ಅಲ್ಲಿ ಕೂತ್ಕೊಂಡು ಪೊಲೀಸರು ಭಜನೆ ಮಾಡ್ತಾರೆ, ಭಜನೆ ಮಾಡೋಂಥ ವ್ಯವಸ್ಥೆ ಇದೆ. ಯಾರು ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಕಾಯ್ದೆ ಏನಾದರೂ ಬಂತು ಅಂದ್ರೆ ಅವರ ಮನಸ್ಥಿತಿನೇ ಬೇರೆ ಇರ್ತದೆ. ಅಲ್ಲೇನಾದ್ರೂ ನೀವು ಸ್ಟೇಷನ್ಗೆ ಹೋಗ್ರಿ ದಲಿತರು ಅಂತ ಹೇಳಿ ಅವ್ರು ನೋಡೋ ನೋಟನೇ ಬೇರೆ ಆಗ್ಬಿಡ್ತದೆ. ನೋಡಿ, ಇವತ್ತು ಯಾವುದೇ ಸ್ಟೇಷನ್ ತಗೊಳ್ಳಿ, ದಲಿತರು, ಹಿಂದುಳಿದ ವರ್ಗದವರು, ಇಲ್ಲಾಂದ್ರೆ ಅಲ್ಪಸಂಖ್ಯಾತರು, ಇನ್ಯಾರು ಇರಲ್ಲ ಅಲ್ಲಿ. ಅವ್ರ ಮೇಲೆ ದೌರ್ಜನ್ಯ ಅತಿ ಹೆಚ್ಚಾಗಿ ಬೆಳಗ್ಗೆ ಅಂದ್ರೆ ಪೇಪರ್ ತೆಗೆದ್ರೆ ಬರೀ ಇವೆ, ಬರೀ ಇವೆ ಅತ್ಯಾಚಾರಗಳು, ದೌರ್ಜನ್ಯಗಳು, ಆಮೇಲೆ ಗ್ಯಾಂಗ್ ರೇಪ್ಗಳು. ಏನಿದು, ಯಾವ ಎಷ್ಟಂತ ಸಹಿಸ್ಕೊಂಡಿರೋರು ನಾವು. ಒಟ್ಟಾರೆ ವಿಚಾರ ಕೇವಲ ಜಯಕುಮಾರ್ ಹತ್ಯೆಗೆ ಸಂಬಂಧಪಟ್ಟಂತೆ ನಾವೆಲ್ಲ ಇಲ್ಲಿದ್ದೀವಿ. ಆಮೇಲೆ ಕೆ.ಆರ್.ಪೇಟೆ ಪೊಲೀಸ್ ಠಾಣೆ ಮಾತ್ರ ಅಲ್ಲ, ಟೋಟಲಿ ಇಡೀ ರಾಜ್ಯದಲ್ಲಿ ಕೋಮುವಾದಿ ಮನಸ್ಥಿತಿ ಇದೆ ಪೊಲೀಸ್ನವ್ರಿಗೆ, ಮನುವಾದಿ ಮನಸ್ಥಿತಿ ಇದೆ. ನೀವು ಸ್ಟೇಷನ್ನಾಗ ಸಂವಿಧಾನ ಪೀಠಿಗೆ ಇರಬೇಕು ಅಂತ ಕಾಯ್ದೆ ಇರೋದು, ಸಂವಿಧಾನ ಪೀಠಿಕೆ ಇದೆ, ಎಲ್ಲ ಪೊಲೀಸ್ ಅಧಿಕಾರಿಗಳು ಸಂವಿಧಾನ ಪೀಠಿಕೆನ ಓದಿರ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ ನಾವು. ಅಲ್ಲಿ ಕೂತ್ಕೊಂಡು ಪೊಲೀಸರು ಭಜನೆ ಮಾಡ್ತಾರೆ, ಭಜನೆ ಮಾಡೋಂಥ ವ್ಯವಸ್ಥೆ ಇದೆ. ಯಾರು ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಕಾಯ್ದೆ ಏನಾದರೂ ಬಂತು ಅಂದರೆ ಅವರ ಮನಸ್ಥಿತಿನೇ ಬೇರೆ ಇರ್ತದೆ. ಅಲ್ಲೇನಾದರೂ ನೀವು ಸ್ಟೇಷನ್ಗೆ ಹೋಗ್ರಿ ದಲಿತರು ಅಂತ ಹೇಳಿ ಅವ್ರು ನೋಡೋ ನೋಟನೇ ಬೇರೆ ಆಗ್ಬಿಡ್ತದೆ. ಈ ಥರ ಪರಿಸ್ಥಿತಿ ಇದೆ. ಅವರು IPC, CRPC ಅದೇನೋ ಇದು BSNL ಇದೆಲ್ಲ ಕಾಯ್ದೆಗಳೆಲ್ಲ ಬಂದಿದ್ದಾವಲ್ಲ, ಖಂಡಿತ ಅವರು ಅದ್ರ ಬಗ್ಗೆ ಕಾಳಜಿ ಇಲ್ಲ, ಕಳಕಳಿ ಇದೆ. ಆಮೇಲೆ ವಿಶೇಷವಾಗಿ ಏನು ಅಂತಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ದೌರ್ಜನ್ಯ ತಡೆ ಕಾಯ್ದೆ ತಿದ್ದುಪಡಿ ಕಾಯ್ದೆ 2016 ಅಂತೇಳಿ ಈಗ ಹೊಸ ಕಾಯ್ದೆ ಮಾಡಿದ್ದಾರೆ ಮೊನ್ನೆ. ಅದು ಏನು ಊರ್ಜಿತ, ಯಾವ ರೀತಿ ಅದನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕು, ಯಾರು ಇಲ್ಲ, ಯಾವುದೂ ಇಲ್ಲ. ಆಮೇಲೆ ಇದಕ್ಕೆಲ್ಲ ಯಾರು ಹೊಣೆ ಅಂತ ಹೇಳಿದ್ರೆ, ಒಂದು ಕೊಲೆ ಆದರೆ DYSP ಪರಮಾಧಿಕಾರ ಇರ್ತದೆ, DYSPಗೆ ಪರಮಾಧಿಕಾರ ಇರ್ತದೆ. ಅಯ್ಯಪ್ಪನೇ ನೋಡಲ್ ಆಫೀಸರು ನಮಗೆ, ಅವನೇ ಎಲ್ಲ ಮತ್ತೆ ರಕ್ಷಣೆ ಮತ್ತು ಸಾಮಾಜಿಕ ನ್ಯಾಯದ ಜವಾಬ್ದಾರಿ ಆತನೇ ಹೊರಬೇಕು. ಅವರು ಇವತ್ತೇನು ಮಾಡ್ತಾರೆ ಅಂದ್ರೆ ಟೋಟಲಿ ರಿಯಲ್ ಎಸ್ಟೇಟ್ ಮಾಡ್ತಾವ್ರೆ. ಕೇವಲ ಕೆ.ಆರ್ ನಗರ ಅಂತಲ್ಲ, ಟೋಟಲ್ ಸ್ಟೇಟಲ್ಲಿ DYSP ACPಗಳು. ಮಾವಳ್ಳಿ ಶಂಕರ್ ಸಾಹೇಬ್ರೆ, ನಿಮ್ಗೆ ಹೇಳ್ತಾ ಇರೋದು, ಟೋಟಲಿ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯದಲ್ಲಿ ನಮಗೇನು ನೋಡಲ್ ಆಫೀಸರ್ ಅಂತ ಅವ್ರೆ, ACP ಅಥವಾ DYSP ಇವರೆಲ್ಲ ಸೇರಿ ಟೋಟಲಿ ರಿಯಲ್ ಎಸ್ಟೇಟ್ ಮಾಡ್ತಾವ್ರೆ, ದಂಧೆ ಮಾಡ್ತಾವ್ರೆ. ಈ ಸಮುದಾಯಗಳ ಬಗ್ಗೆ ಇಲ್ಲ, ಅವ್ರ ರಕ್ಷಣೆ ಮತ್ತು ಸಾಮಾಜಿಕ ಜವಾಬ್ದಾರಿ, ಸಾಮಾಜಿಕ ನ್ಯಾಯ ಕಲಿಸ್ಕೊಡ್ಬೇಕು ಅನ್ನೋಂಥ ಒಂದು ಜವಾಬ್ದಾರಿ ಇಲ್ಲ. ಲವಲೇಶ ಅಷ್ಟು ಕೂಡ ಅವ್ರಿಗೆ ಕಾಳಜಿ ಇಲ್ಲ. ಅವ್ರು ಬಂದ್ರೆ ಮನಸ್ಥಿತಿ ಬದಲಾವಣೆ ಆಗ್ತದೆ. ನಾವು ಹೋದ್ರೆ ಸಾಕು ಏನೋ ನೋಡಿ, ಇವತ್ತು ಯಾವುದೇ ಸ್ಟೇಷನ್ ತಗೊಳ್ಳಿ, ದಲಿತರು, ಹಿಂದುಳಿದ ವರ್ಗದವರು, ಇಲ್ಲಾಂದ್ರೆ ಅಲ್ಪಸಂಖ್ಯಾತರು, ಇನ್ಯಾರು ಇರಲ್ಲ ಅಲ್ಲಿ. ಅವ್ರ ಮೇಲೆ ದೌರ್ಜನ್ಯ ಅತಿ ಹೆಚ್ಚಾಗಿ ಬೆಳಗ್ಗೆ ಅಂದ್ರೆ ಪೇಪರ್ ತೆಗೆದ್ರೆ ಬರೀ ಇವೆ.
ಬರೀ ಅತ್ಯಾಚಾರಗಳು, ದೌರ್ಜನ್ಯಗಳು, ಆಮೇಲೆ ಗ್ಯಾಂಗ್ ರೇಪ್ಗಳು, ಏನಿದು? ಎಷ್ಟಂತ ಸಹಿಸ್ಕೊಂಡಿರೋರು ನಾವು, ಎಷ್ಟಂತ ಸಹಿಸ್ಕೊಬೇಕು? ಅದಕ್ಕೆ ಒಂದು ಅಂತಿಮವಾದಂಥ ಪರಿಹಾರ ಸಿಗಲೇಬೇಕು. ಅದೇನು ಮಾಡ್ತೀರ ನಿಮ್ಮ ನಾಯಕರು? ದಯಮಾಡಿ ಆ ಪರಿಹಾರದ ಕಡೆ ಗಮನ ಕೊಡಿ. ಆ ಜಯಕುಮಾರ್ ಕುಟುಂಬಕ್ಕೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಹೋರಾಟ ಮಾಡೋಣ, ದುಡಿಯೋಣ, ಹಗಲು ರಾತ್ರಿ ದುಡಿಯೋಣ. ಅವ್ರಿಗೆ ಏನೆಲ್ಲ ತ್ಯಾಗ ಮಾಡಬೇಕು ಮಾಡೋಣ. ನಮ್ಮನೆಗೂ ಕೂಡ 2 ಜನ ಕೊಲೆ ಆಗ್ಯವ್ರೆ, ಇದುವರೆಗೂ ನ್ಯಾಯ ಸಿಕ್ಕಿಲ್ಲ ಅವ್ರಿಗೆ. ಆವತ್ತು ಆ ಪರಿಸ್ಥಿತಿ ಇತ್ತು, ಇವತ್ತು ಸಾಮಾಜಿಕ ನ್ಯಾಯ ಸಿಗಲೇಬೇಕು. ಅದಕ್ಕೋಸ್ಕರ ಎಲ್ಲರೂ ಸೇರಿ ಹೋರಾಟ ಮಾಡೋಣ, ಮಹಿಳೆಯರು ಸೇರಿದಂತೆ ಎಲ್ಲರೂ ಸೇರಿ ಹೋರಾಟ ಮಾಡಿ ಆ ಸಾಮಾಜಿಕ ನ್ಯಾಯ ತೋರಿಸ್ಕೊಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.